ನಮಸ್ಕಾರ. ಇವತ್ತು ಬೆಳಗ್ಗೆ ಒಂದು ಪೋಸ್ಟ್ ನೋಡಿದೆ, R I P Kirik Keerthi ನಾಪತ್ತೆ ಅಂತ. ನಾನು ಮೊನ್ನೆ ಒಂದು ಪೋಸ್ಟ್ ಹಾಕಿದ್ದೆ, ಅಂದರೆ ಎಂಟು ಅಡಿ ಗುಂಡಿ ತೋಡಿ ಅದರಲ್ಲಿ ಹೆಣಭಾರದ ಶವವನ್ನು ಹೂತು ಹಾಕಲಿಕ್ಕೆ ಒಬ್ಬ ಭೀಮ ಸಾಕು, ಅಂದರೆ ಭಾರವಿಲ್ಲದ ಅಸ್ಥಿಪಂಜರವನ್ನು ಹೊರಗೆ ತೆಗಿಲಿಕ್ಕೆ ಇಪ್ಪತ್ತು ಜನ ಪ್ಲಸ್ ಹಿಟಾಚಿ ಬೇಕು. ಆ ಜಾಗದಲ್ಲಿ ಇಲ್ಲಿಯವರೆಗೆ ಶವಗಳು ಸಿಕ್ಕಿಲ್ಲ, ಬಟ್ ಅಲ್ಲಿ ಸಿಗತ್ತೆ. ಯಾಕಂದರೆ ಎರಡು ಸಾವಿರದ ಆರರಲ್ಲಿ ಅಧಿಕೃತವಾಗಿ Dharmasthala ಕ್ಕೆ ಸ್ಮಶಾನ ನಿಗದಿಯಾಗೋದಕ್ಕೆ ಮುಂಚೆ ಸಾಕಷ್ಟು ಹೆಣಗಳನ್ನು ಅಲ್ಲಿ ಹೂಳಲಾಗಿದೆ ಅಂತ ನಾನು ಹೇಳಿದ್ದೆ. ಆಮೇಲೆ ಇನ್ನೊಂದೇನು ಗೊತ್ತಾ ಆಶ್ಚರ್ಯ ನನಗೆ, point one point two three four five ಯಾಕೆ ಸಿಕ್ಕಿಲ್ಲ ಅನ್ನೋದು ನಂಗೆ ಆಶ್ಚರ್ಯ. ಇನ್ನು ಉಳಿದಿರೋ ಪಾಯಿಂಟ್ಗಳಲ್ಲೂ ಸಿಗಬೇಕು. ಯಾಕಂದರೆ ಏಳೆಂಟು ಸಾವಿರ ಪಾಪ್ಯುಲೇಷನ್ ಇರೋ ಆ Dharmasthala ದಲ್ಲಿ ಸಹಜ ಸಾವುಗಳಾದಾಗಲೂ ಸಹಿತ ಅವ್ರ ಮನೆ ಹಿಂದ್ಗಡೆ ಜಾಗ ಇಲ್ಲ ಅಂತಂದರೆ ಅವರು ಅದನ್ನು ಏನು ಸುಡಲ್ಲ ಅಂತಂದರೆ ಅವರು ಹೀಗೆ ತಗೊಂಬಂದು ಅಂತ ಅಂಥ ಜಾಗದಲ್ಲೇ ಹಾಕಬೇಕು. ನಿನ್ನೆ ರಿಪಬ್ಲಿಕ್ ಕನ್ನಡದಲ್ಲಿ ನಾನು ಕೂತಿದ್ದೆ ಲೈವಲ್ಲಿ. ಆವಾಗ F S L expert doctor Mahabal Shetty ಅವರು ಒಂದು ಮಾತನ್ನು ಹೇಳಿದ್ರು. ಇದೇ ಜಾಗದಲ್ಲಿ ನಾನೇ ಪೋಸ್ಟ್ ಮಾರ್ಟಮ್ ಮಾಡಿರುವ ಎಪ್ಪತ್ತಕ್ಕೂ ಹೆಚ್ಚು ಶವಗಳನ್ನು ಹೂಳಲಾಗಿದೆ ಅಂತ.
ಇದು ಬಾಲನ್ ಸರ್ ಹೇಳಿದ ಪ್ರಕಾರ, ನಾನು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಎಪ್ಪತ್ತು ಅನ್ಐಡೆಂಟಿಫೈಡ್ ಬಾಡಿ ಈ ಜಾಗದಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದ್ದೇನೆ.
ಓಕೆ.
ಆ ಸ್ಪಾಟ್ ಅಲ್ಲಿ ಒಂದು ಇಪ್ಪತ್ತಿಂದ ಇಪ್ಪತ್ತೆರಡು ಬಾಡಿ ಪೋಸ್ಟ್ ಮಾರ್ಟಮ್ ಮಾಡಿದೆ ಅದೇ ಜಾಗದಲ್ಲಿ. ಇವತ್ತು ಯಾವ ಹುಡುಕ್ತಾ ಇದ್ದಾರೆ ಅದೇ ಜಾಗದಲ್ಲಿ.
ಹ್ಮ್ ಹ್ಮ್.
ಅಲ್ಲಿ ಪೋಸ್ಟ್ ಮಾರ್ಟಮ್ ಆದ ಕೂಡಲೇ ಅದನ್ನು ಅಲ್ಲಿ ಒಂದು ಹತ್ತು ಹದಿನೈದು ಮೀಟರ್ ಒಳಗೆ ಅಲ್ಲಿ ಹುಗಿತಾರೆ.
ನೋಡಿದ್ರಾ? ಇವಾಗ ಏನಂತಾರೆ ಗೊತ್ತಾ, ಇಲ್ಲ ಇವ್ರಿಗೆ ಮಹಾಬಲ್ ಶೆಟ್ಟರಿ Dharmasthala ದಿಂದ ಪೇಮೆಂಟ್ ಆಗಿದೆ ಅಂತ ಅಂದ್ಬಿಡ್ತಾರೆ, ಹೇಳಕ್ಕೆ ಬರಲ್ಲ. ನೋಡಿ, ಈಗ ನಿನ್ನೆ ಅಂದರೆ ಮೊನ್ನೆ ಆರನೇ ಪಾಯಿಂಟಲ್ಲಿ ಏನು ಒಂದು ಅಸ್ಥಿಪಂಜರ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರಲ್ಲ, ಅಲ್ಲಿ ಹನ್ನೆರಡು ಮೂಳೆಗಳು ಸಿಕ್ಕಿದೆ, ಬುರುಡೆ ಸಿಕ್ಕಿದೆ ಅಂತೆಲ್ಲ ಆಗಿದೆ. ಓಕೆ, ಅದು ಇಂಥದ್ದೇ ಪರ್ಟಿಕ್ಯುಲರ್ ವ್ಯಕ್ತಿದು ಅದು ಇದೊಂದು ಗೊತ್ತಾಕಿ ಇನ್ನಷ್ಟು ಸಾಕಷ್ಟು ಸಮಯ ಬೇಕಾಗ್ಬೋದು. ಅದಕ್ಕೆ ಸಂಬಂಧಪಟ್ಟಂಗೆ ಬೇರೆ ಬೇರೆ ಡಾಕ್ಯುಮೆಂಟ್ಸ್ಗಳು ಓಡಾಡ್ತಾ ಇದೆ. ನಾನು ಅದಕ್ಕೆ ಹೋಗಲ್ಲ, ಯಾಕೆಂದರೆ ತುಂಬ ತುಂಬ ಮಿಸ್ಗೈಡ್ ಮಾಡಬಾರ್ದು ಅಥವಾ ಮಿಸ್ಲೀಡ್ ಮಾಡಬಾರ್ದು, ಅದು ನಮ್ಮ ಕೆಲಸ. ಏನಿದೆ ಅಷ್ಟನ್ನು ಮಾತ್ರ ಮಾತಾಡೋಣ. ಮಾಧ್ಯಮ ಒಂದರಲ್ಲಿ ನೋಡ್ತಾ ಇದ್ದೆ, ತಲೆ ಬುರುಡೆ ಎರಡು ಪೀಸ್ ಆಗಿ ಸಿಕ್ಕಿತ್ತು ಅಂತ. ತಲೆ ಬುರುಡೆ ಎರಡು ಪೀಸ್ ಆಗಿದೆ ಅಂದರೆ ಏನು ಅರ್ಥ ಗೊತ್ತಾ ನಿಮಗೆ? ತಲೆ ಒಡೆದಿರಬೇಕು ಅಂತಲ್ಲ, ಅದರದ್ದು ಪೋಸ್ಟ್ ಮಾರ್ಟಮ್ ಆಗಿದೆ ಅಂತ ಅರ್ಥ. ಆ ಅಸ್ಥಿ ಪಂಜರದ ಪೋಸ್ಟ್ ಮಾರ್ಟಮ್ ಆಲ್ರೆಡಿ ಆಗಿದೆ ಅಂತ, ಅದಕ್ಕೊಂದು ಯು ಡಿ ಆರ್ ನಂಬರ್ ಇದೆ ಅಂತ.
ನಮ್ಮ ಜನಕ್ಕೆ ಅರ್ಥ ಆಗ್ತಾ ಇಲ್ಲ. ಅಲ್ಲಿ ಅಸ್ಥಿಪಂಜರ ಸಿಕ್ಕ ಕೂಡಲೇ ಸಂಭ್ರಮಿಸಬೇಡಿ ಅಂತ ನಾನು ಇವಾಗಲ್ಲ, ಮೊದಲ ವಿಡಿಯೋದಲ್ಲೇ ಹೇಳಿದ್ದೆ. ಭೀಮಾ ತೆಗೆದ ಜಾಗದಲ್ಲಿ ಒಂದು ಬಾಡಿ ಸಿಕ್ಕಿದ್ರೆ ಅದು ನಿಮ್ಗೆ ಗೆಲುವಲ್ಲ, ಯಾಕಂದರೆ ಅದಕ್ಕೆ ಪೇಪರ್ ಆ್ಯಂಡ್ ಡಾಕ್ಯುಮೆಂಟ್ಸು ಇದ್ದಿರ್ಬೋದು, ಅದ್ರ verification, F S L reports ಎಲ್ಲ ವ್ಯಾಲಿಡೇಟ್ ಮಾಡೋಕ್ಕೆ ಸಮಯ ಹಿಡುತ್ತೆ. ಬಟ್ ಅಷ್ಟರೊಳಗಡೆ ನಮ್ಗೆ ನಿಮ್ಗೆ ಗೊತ್ತು, ನೋಡಿದ್ರಾ ಸಿಕ್ತು, ಸಿಕ್ಕೇ ಬಿಡ್ತು ಬಾಡಿ. ನಾವು ಹೇಳಿದ ಸುಳ್ಳ? ಬಾಡಿಯನ್ನು ತಾನೇ ಹೂಳುವ ಕೆಲಸವನ್ನು ಅವನೇ ರೆಸಿಪ್ಟ್ ತಗೊಂಡಿರುವ, ಸೈನ್ ಮಾಡಿ ರೆಸಿಪ್ಟ್ ತಗೊಂಡಿರುವ, ಹೆಬ್ಬೆಟ್ಟೊತ್ತಿ ಸತಿ ರೆಸಿಪ್ಟ್ ತಗೊಂಡಿರುವ ಕಾಪಿಗಳಿದೆ. ಆ ಮಾತನ್ನು ಅವತ್ತು ಹೇಳೋದಕ್ಕೆ ಕಾರಣ ಇತ್ತು, ನಂಗೆ ಗೊತ್ತಿತ್ತು ಇದು ಹಿಂಗೆ ಆಗುತ್ತೆ, ಇವ್ರು ಹಿಂಗೆ ಸಿಕ್ಕಿದ ತಕ್ಷಣ ಹಿಂಗೆ ಮಾಡಿಬಿಡ್ತಾರೆ ಅಂತ. ನಾನೊಂದು ವಿಷಯ ಹೇಳ್ತೀನಿ ಕೇಳಿ. ಭೀಮಾ ಅಲ್ಲ, ಭೀಮಾ ಹೊರತುಪಡಿಸಿ ಆ ಸುತ್ತಮುತ್ತಲ ಜಾಗದಲ್ಲಿ ನಾವು ನೀವು ಹೋಗಿ ಒಂದಿಷ್ಟು ಹದಿಮೂರು ಮಾರ್ಕ್ ಮಾಡಿದ್ರೆ ಒಂದು ಎರಡು ಮೂರಾದರೂ ಸಿಗ್ತವೆ. ಇನ್ನೂರ ಅರವತ್ತೇಳು ಯು ಡಿ ಆರ್ ಇರುವಂತಹ ಅಪರಿಚಿತ ಶವಗಳನ್ನು ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ Dharmasthala ದಲ್ಲಿ ಹೂಳಲಾಗಿದೆ. ಇನ್ನೂರ ಅರವತ್ತೇಳು ಅಪರಿಚಿತ ಶವಗಳು. ಆಮೇಲೆ ನಾನು ಅದೇ ರಿಪಬ್ಲಿಕ್ ಟಿ ವಿಯ ಡಿಸ್ಕಷನಲ್ಲಿ ಕೂತಾಗ ಅದೇ ಮಹಾಬಲ್ ಶೆಟ್ಟರ್ನ ಕೇಳಿದೆ, ಸರ್ ಎಪ್ಪತ್ತು ಕೇಸ್ ನೀವು ಪೋಸ್ಟ್ ಮಾರ್ಟಮ್ ಮಾಡಿದಿರಿ ಅಂದ್ರಲ್ಲ, ಅದರಲ್ಲಿ ಎಷ್ಟು ರೇಪ್ ಆ್ಯಂಡ್ ಮರ್ಡರ್ ಇದೆ ಅಂತ. ಅವ್ರು ಹಾಗೆ ಚಚೆ ಆ ಥರದ್ದೆಲ್ಲ ಚಾನ್ಸೇ ಇಲ್ಲ ಅನ್ನೋ ಹಾಗೆ ಅದನ್ನು ತಳ್ಳಿ ಹಾಕಿದ್ರು. ಮಹಾಬಲ್ ಶೆಟ್ಟಿ ಸರ್ ನಮಸ್ತೆ, ನಾನು ಕೀರ್ತಿ ಮಾತಾಡ್ತೀನಿ.
ಹಾ ಸರ್, ನಮಸ್ಕಾರ ಸರ್.
ಅಲ್ಲಿ ಎಪ್ಪತ್ತು ಅನ್ಐಡೆಂಟಿಫೈಡ್ ಬಾಡಿಗಳನ್ನು ನೀವೇ ಪೋಸ್ಟ್ ಮಾರ್ಟಮ್ ಮಾಡಿದ್ರಿ ಅಂತ ನೀವು ಹೇಳಿದ್ರಿ ಸರ್, ಅದರಲ್ಲಿ ಎಷ್ಟು ರೇಪ್ ಆ್ಯಂಡ್ ಮರ್ಡರ್ ಕೇಸಸ್ ಇತ್ತು ಸರ್?
ಹೌದು. ಇಲ್ಲ, ರೇಪ್ ಅಂಡ್ ಮರ್ಡರ್ ಆದ್ರೆ ನಾವು ಅಲ್ಲಿ ಸ್ಪಾಟ್ ಅಲ್ಲಿ ಮಾಡೋ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ಇದು ಬಿಯಾಂಡ್ ಹತ್ತು ದಿವಸ ನಂತರ, ಹನ್ನೆರಡು ದಿವಸ ನಂತರ ಸಿಕ್ಕಿದ ಬಾಡಿ ಪ್ಯೂಟ್ರಿಫೈ ಆಗಿ ಹತ್ರ ಮನುಷ್ಯ ಹೋಗ್ಲಿಕ್ಕೆ ಸಾಧ್ಯ ಇಲ್ಲದ ಬಾಡಿಯನ್ನು ಮಾತ್ರ ಅಲ್ಲಿ ಮಾಡುದು.
ಎಕ್ಸಾಕ್ಟ್ಲಿ ನಮ್ಗೆ ಗೊತ್ತಿಲ್ಲ, ನನಗೆ ಈಗಲೂ ಹೇಳ್ತೀನಲ್ಲ, ನಮ್ಮ ಜನ ಈ ಕ್ಷಣಕ್ಕೆ ಬದಲಾಗಿಬಿಡ್ತಾರೆ, ಅರ್ಥ ಆಗಿಬಿಡುತ್ತೆ, ಯಾರ್ದೋ ತಪ್ಪಿದೆ ಯಾರ್ದೋ ತಪ್ಪಿಲ್ಲ, ನಾನು ಅದನ್ನು ಏನೂ ಹೇಳಲ್ಲ ಇವಾಗ. ಬಟ್ ಎಲ್ಲೂ ಹೋಗಿಲ್ಲ, ನಿಮಗೆ ಸತ್ಯಾಸತ್ಯತೆಯನ್ನು ಆಗಾಗ ಅರ್ಥ ಮಾಡಿಸುವ ಕೆಲಸವನ್ನು ಬಲವಾಗಿ ನಾನು ಮಾಡ್ತಾ ಬರ್ತೀನಿ, ಬಲವಾಗಿ ಮಾಡ್ತಾ ಬರ್ತೀನಿ. ನನಗಿರೋದು ಒಂದೇ ನಂಬಿಕೆ ಇವಾಗ, ಎಸ್ ಐ ಟಿ ತುಂಬ ಎಫಿಷಿಯೆಂಟ್ ಆಗಿರುವಂತಹ ಅಧಿಕಾರಿಗಳು ಅದನ್ನು ಹ್ಯಾಂಡಲ್ ಮಾಡ್ತಾ ಇರಬೇಕಾದ್ರೆ ಅಷ್ಟರೊಳಗೆ ವರ್ಡಿಕ್ಟ್ ಕೊಡೋಕೆ ಯಾರೂ ಬರಬೇಡಿ ಅನ್ನೋದಷ್ಟೇ ನನ್ನ ವಾದ. ಅಂಡರ್ ಟ್ರಯಲ್ ಕೇಸ್ನಲ್ಲಿ ಆಲ್ ಆಫ್ the sudden ಏನೂ ಇಲ್ಲದೇನೆ, ಅಂದರೆ ಇವತ್ತು ನಾನು ನೋಡ್ತಾ ಇದ್ದೆ, ಸರ್ಕಾರ ಏನು Dharmasthala ದ ವಿಚಾರದಲ್ಲಿ ಫೇಕ್ ಸುದ್ದಿ ಹರಡುವವರ ವಿರುದ್ಧ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ ಅಂತ. ಫೇಕ್ ಸುದ್ದಿಯನ್ನು ಹರಡಿ ಹಬ್ಬಿ ಡಾಕ್ಯುಮೆಂಟ್ಸ್ ಇಲ್ದಂಗೆ ಏ ವಿಡಿಯೋ ಮಾಡಿ ಮಾಡಿ ಬಿಟ್ಟು ಜಾತ್ರೆ ಮಾಡಾಗ ಹೋಗಿದೆ, ಜನಗಳ ತಲೆಯಲ್ಲಿ ಆಲ್ರೆಡಿ ಮಬ್ಬು ಕೂರ್ಸ್ ಆಗೋಗಿದೆ. ಇನ್ನೇನಲ್ಲಿ ಫೇಕ್ ನ್ಯೂಸ್ ಹರಡಕ್ಕೆ ಇನ್ನೇನಿದೆ? ಈಗ ಎಸ್ ಐ ಟಿಗೆ ಬಂತು, ಈಗ ಸಾಕ್ಷಿಗಳನ್ನು ತೊಗೊಂಡೋಗಿ ಎಸ್ ಐ ಟಿ ಎದುರುಗಡೆ ಕೊಡಬೇಕಾಗತ್ತೆ ಅಂತ ಬಂದಾಗ ಈಗ ಟೆನ್ಷನ್ ಆಗ್ಬಿಟ್ಟವ್ರು, ಈಗ ಯಾರೂ ಮಾತಾಡಲ್ಲ. ಅಂದರೆ ಜನ ನಂಬುತ್ತಾರೆ ಅಂದರೆ ಎಲ್ಲಿಯ ತನಕ ನಂಬಿಸ್ತಾರ್ರಿ?
ನನಗೀಗ ಆಯಿತು, ಸರ್ಕಾರಕ್ಕೆ ನನ್ನ ಪ್ರಶ್ನೆ, ಯಾಕೆ girish mattannavar ನ್ನು ಕರೆದು ಪ್ರಶ್ನೆ ಮಾಡಬಾರ್ದು? ಯಾಕಂದರೆ ಮೊನ್ನೆ ಒಂದು ಲೈವ್ ವಿಡಿಯೋದಲ್ಲಿ ಅವ್ರು ಹೇಳಿದ್ರು, ಆಲ್ರೆಡಿ ಭೀಮಾ ತಂದಿದ್ದಂತಹ ತಲೆಬುರುಡೆ ಇಪ್ಪತ್ತಾರು ವರ್ಷದ ಮಹಿಳೆಯದ್ದು ಅಂತ ಹೇಳಿ ಎಫ್ ಎಸ್ ಎಲ್ನಿಂದ ಗೊತ್ತಾಗಿದೆ, ನಮಗೆ ವರದಿ ಬಂದಿದೆ ಅಂತ ಹೇಳಿದ್ರು.
ಆ ತಲೆ ಬುರುಡೆ ಮಹಿಳೆಯದ್ದು, ಯುವತಿಯದ್ದು, ಇಪ್ಪತ್ನಾಲ್ಕು ವರ್ಷದ ಯುವತಿಯದ್ದು ಅಂತ ಹೇಳಿ ಎಫ್ ಎಸ್ ಎಲ್ ನಿಂದ ನಮಗೆ ಮಾಹಿತಿ ಬಂದಿದೆ.
ಇದು ಹೆಂಗೆ ಗೊತ್ತಾಯಿತು? ವಿಡಿಯೋ ನೋಡಿದ್ರಲ್ಲ, ಇದು ಹೆಂಗೆ ಗೊತ್ತಾಯಿತು? ಎಫ್ ಎಸ್ ಎಲ್ನವರು ಹೇಗೆ ಒಂದು ವರದಿಯನ್ನು girish mattannavar ಗೆ ಕೊಡ್ತಾರೆ? ಆಶ್ಚರ್ಯ ನನಗೆ. ಅಂದರೆ ಜನ ನಂಬುತ್ತಾರೆ ಅಂದರೆ ನಾನು ಎಮೋಷ್ನಲಿ ಅವರು ನಂಬಿಸ್ತಾನೆ ಹೋಗ್ತೀನಿ ಅನ್ನೋದು ಯಾಕೆ? ಆಮೇಲೆ girish mattannavar ಗೆ ಎಸ್ ಐ ಟಿ ಆದ ಕೂಡಲೇ ಅದು ಏನಾಗಿದೆಯೋ ಏನೋ ಗೊತ್ತಿಲ್ಲ, ಏನೇನೋ ಮಾತಾಡ್ತಾ ಇದ್ದಾರೆ. ಮೊನ್ನೆ ಇಪ್ಪತ್ನಾಲ್ಕನೇ ತಾರೀಕು ಒಂದು ವಿಡಿಯೋ ಮಾಡಿದ್ರು, Veerendra hegde ಅವ್ರ ಬಗ್ಗೆ ಮಾತಾಡ್ತಾ, ನಕಲಿ ದೇವಮಾನವ ಹುಷಾರಿಲ್ವಂತೆ, ರಾತ್ರಿ ತಲೆ ಮರೆಸ್ಕೊಂಡು ಆಸ್ಪತ್ರೆಗೆ ಹೋಗ ಬರ್ತಾ ಇದ್ದಾರಂತೆ, ಈ ಥರದ ಬಾಳ್ ಬಾಳ್ಬೇಕಾ ಈ ಮನುಷ್ಯ ಅನ್ನೋ ಥರದಲ್ಲಿ ಮಾತಾಡಿದ್ರು.
ಕಳೆದ ನಾಲ್ಕು ದಿನದಿಂದ Dharmasthala ಗ್ರಾಮದ ನಕಲಿ ದೇವಮಾನವ ಯಾರ ಕಣ್ಣಿಗೂ ಕಾಣ್ತಾ ಇಲ್ಲ. ನಾಲ್ಕೈದು ದಿನದಿಂದ ಅಲ್ಲಿಯವ್ರು ಹೇಳ್ತಾರೆ ಓಡಿ ಹೋದ್ರು ಅಂತ ಹೇಳಿ. ಇನ್ನು ಕೆಲವೊಬ್ರು ಹೇಳ್ತಾರೆ ರಾತ್ರಿ ಹೊತ್ತು ಆಸ್ಪತ್ರೆಗೆ ಹೋಗ್ತಾರೆ, ಯಾರಿಗೂ ಗೊತ್ತಾಗ್ಲಾರ್ದಂಗೆ ರಾತ್ರಿ ಹನ್ನೆರಡು ಒಂದ್ ಗಂಟೆಗೆ ಒಂದು ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ತಗೊಂಡ್ ಬರ್ತಾರೆ ಅಂತ ಹೇಳಿ. ಕದ್ದು ಮುಚ್ಚಿ ಈ ಪರಿಸ್ಥಿತಿ, ಯಾರಾದ್ರೂ ದಿನ ಊಟ ಮಾಡಿ ಮರ್ಯಾದಸ್ಥರಿಗೆ ಕದ್ದು ಮುಚ್ಚಿ ಆಸ್ಪತ್ರೆಗೆ ಹೋಗುವಂತ ಪರಿಸ್ಥಿತಿ ಬರ್ತದ?
ಆಯ್ತಾ, ಏನು ಇವ್ರು ಹಿಂಗೆ ಹೇಳ್ತಾ ಇದ್ದಾರಲ್ಲ, Veerendra hegde ಅವ್ರಿಗೆ ಈ ಥರದ ಪರಿಸ್ಥಿತಿ ಬಂದ್ಬಿಡ್ತಾ ಅಂತ ನಾವು ಅಂದ್ಕೊಂಡು, ನಂತರ ಅವ್ರು ಎಲ್ಲಿದ್ದರು ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಚೆಕ್ ಮಾಡಿದ್ರೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ಡೇಟಲ್ಲೇನೋ ಅವರು ರಾಜ್ಯಸಭೆಯಲ್ಲಿದ್ದರು. Is a Rajya Sabha member. ರಾಜ್ಯಸಭೆಯಲ್ಲಿ ಇಪ್ಪತ್ತೈದನೇ ತಾರೀಕು ಇನ್ಫ್ಯಾಕ್ಟ್ ವಿಶ್ವವಾಣಿಯವರ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು, ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ.
ಈ ವಿಶ್ವೇಶ್ವರ ಭಟ್ರ ಪುಸ್ತಕ ಬಿಡುಗಡೆ ಮಾಡುವ ಸಮಾರಂಭದಲ್ಲಿ ನನ್ನ ಮೊದಲು ನನ್ನ ಪುಸ್ತಕ ಕೈಗೆ ಸಿಕ್ಕಿದ ನೆನೆಸಿದ್ದು ಇದು ಇಂಗ್ಲೀಷ್ ಪುಸ್ತಕ ಅಂತ. ಅದು ಅದರಲ್ಲಿ ವಿದೇಶ ಕಾಲ ಅನ್ನೋ ನನ್ನ ಪುಸ್ತಕ ನನ್ನ ಕೈಗೆ ಬಂತು, ಅದು ಬಿಡುಗಡೆಗೆ ನನ್ನ ಪುಣ್ಯ.
ನಾನು ಹೇಳ್ತಾ ಇರೋದು ನೋಡಿ, ಇದನ್ನೆಲ್ಲ ನಿಮಗೆ ಅರ್ಥ ಮಾಡಿಸಿ ಹೇಳಿ ಹೇಳಿದರೆ ಓಕೆ, ಹೇಳಿಲ್ಲ ಅಂತಂದರೆ ಅವ್ರು ಹೇಳಿದ್ದನ್ನು ನೀವು ನಂಬ್ಕೊಂಡ್ಬಿಡ್ತೀರಿ. ಅಂದರೆ ಒಬ್ಬ ಮನುಷ್ಯನನ್ನು ಕೆಟ್ಟದಾಗಿ ತೋರಿಸ್ಬೇಕು, ಕೆಟ್ಟ ಕೆಟ್ಟದಾಗಿ ಬಿಂಬಿಸಬೇಕು ಅಂತಂದರೆ ಸುಳ್ಳುಗಳ ಮೇಲೆ ಸುಳ್ಳು, ಸುಳ್ಳುಗಳ ಮೇಲೆ ಸುಳ್ಳು. ಇಲ್ಲಿ ತನಕ ಮಾಡಿದ್ದು ಅದೇ ರೀ. ರೀ ನಾನು ಇವಾಗಲೂ ನಿಮಗೆ ಈ ವಿಡಿಯೋದಲ್ಲೂ ಕೇಳ್ತಾ ಇದ್ದೀನಿ, ನಾನು ಬೇರೆ ಏನೂ ಕೇಳ್ತಿಲ್ಲ ರೀ. ಎರಡು ಸಾವಿರದ ಹದಿಮೂರರಿಂದ ಇಲ್ಲಿಯವರೆಗೂ ನಮ್ಮ ಹತ್ರ ಸಾಕ್ಷಿ ಇದೆ, ನಮ್ಮ ಹತ್ರ ಸಾಕ್ಷಿ ಇದೆ ಅಂದವರು Soujanya ಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಆ ಸಾಕ್ಷಿಗಳನ್ನು ಯಾಕೆ ಕೋರ್ಟಿಗೆ ಕೊಡಲಿಲ್ಲ, ಯಾಕೆ ತನಿಖೆಗೆ ಕೊಡಲಿಲ್ಲ ಅನ್ನೋದಷ್ಟೇ ನನ್ನ ಪ್ರಶ್ನೆ. ನನ್ನ ಪ್ರತಿ ವಿಡಿಯೋ, ಪ್ರತಿ ಪೋಸ್ಟ್ನ ಕೆಳಗೆ ಇರುವ ಹ್ಯಾಶ್ಟ್ಯಾಗ್ಗಳಲ್ಲೊಂದು justice for sowjanya. ನಾವು ಕೇಳ್ತಿರೋದು Soujanya ಗೆ ನ್ಯಾಯನ, ಆದರೆ ನನ್ನ ಹತ್ರ ಸಾಕ್ಷಿಗಳಿಲ್ಲ, ನಾನು ತೊಗೊಂಡೋಗಿ ಕೊಡೋಣ ಅಂದರೆ, ಆದರೆ ಇವ್ರುಗಳ ಹತ್ರ ಜೇಬಲ್ಲಿದೆ, ಮೊಬೈಲಲ್ಲಿದೆ, ದಾಖಲೆಗಳಿದೆ, ನೋಡಿದವರಿದ್ದಾರೆ, ಜೀವಂತ ಸಾಕ್ಷಿಗಳಿದ್ದಾವೆ ಅಂದವರು ಇವರು ಇವತ್ತು ಸಾಕ್ಷಿಗಳನ್ನು ಯಾಕೆ ಕೊಡ್ತಿಲ್ಲ ಅನ್ನೋದಷ್ಟೇ ನನ್ನ ಪ್ರಶ್ನೆ. ಏನು ತಪ್ಪಿದೆ ಇದ್ರಲ್ಲಿ ನಾನು ಕೇಳ್ತಾ ಇರೋದ್ರಲ್ಲಿ ಹೇಳಿ? ನಾನು ಹೆಂಗೆ ಕೆಟ್ಟವನಾಗಿ ಕಾಣಿಸ್ತೀನಿ ನಿಮ್ಮ ಕಣ್ಣಿಗೆ ಹೇಳಿ? ಪರವಾಗಿಲ್ಲ, ಮಬ್ಬು ಸರಿಯೋದಕ್ಕೆ ಇದು ಹೇಳ್ತೀನಿ ಕೇಳಿ, ಈ ಇದು ಮೋಡ ಅಲ್ಲ, ಕಾರ್ ಮೋಡ ಇದು.
ಆ ಕಾರ್ ಮೋಡದ ಮಳೆಗಳು, ಕಾರ್ ಮೋಡದಿಂದ ಮಳೆ ಸುರಿದು ಅದು ಬತ್ತಿದ ಮೇಲೇ ಆ ಮೋಡ ಮರೆಯಾಗೋದು, ಸೂರ್ಯನ ಕಿರಣ ಬೀಳೋದು. ಅಲ್ಲಿ ತನಕ ಕಾಯುವ ಶಕ್ತಿಯನ್ನು ಭಗವಂತ ಮಂಜುನಾಥ ಸ್ವಾಮಿ ನನಗೆ ಕೊಟ್ಬಿಟ್ಟಿದ್ದಾನೆ. ಮತ್ತು ಅದೇ ವಿಡಿಯೋದಲ್ಲಿ ಅವ್ರು ಹೇಳ್ತಾರೆ, Dharmasthala ದಲ್ಲಿ ಸತ್ತವನನ್ನು ಬೆಳ್ತಂಗಡಿಯಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿ ಮತ್ತೆ Dharmasthala ಕ್ಕೆ ಹದಿನಾಲ್ಕು ಕಿಲೋಮೀಟರ್ ತಗೊಂಬಂದು ಯಾಕ್ರಿ ಹೂಳಬೇಕು ಅಂತ ಕೇಳ್ತಾರೆ.
ಬೆಳ್ತಂಗಡಿ ಆಸ್ಪತ್ರೆಯಲ್ಲಿ ಹೆಣದ ಪೋಸ್ಟ್ ಮಾರ್ಟಮ್ ಆದ್ರೆ ಉಲ್ಟಾ ಮತ್ತ ಹದ್ನಾಲ್ಕು ಕಿಲೋಮೀಟರ್ Dharmasthala ಕ್ಕೆ ಬಂದು ನೇತ್ರಾವತಿ ತೀರದ ಕಾಡಿನಲ್ಲಿ, Dharmasthala ದ ಕಾಡಿನಲ್ಲಿ ಯಾಕಪ್ಪ ಶವ ಹೂತಾಕಿದ್ರಿ?
girish mattannavar, girish mattannavar ಹೆಸರು ಸರಿಯಾಗಿ ಹೇಳಬೇಕು, girish mattannavar, ನಿಮಗೆ ಪೊಲೀಸ್ ಕೆಲಸ ಹೆಂಗೆ ಸಿಕ್ತೋ ನನಗೆ ಗೊತ್ತಿಲ್ಲ, ಆದರೆ ನಿಮಗೆ ಗೊತ್ತಿರಲಿ, ಒಂದು ಅಸಹಜ ಸಾವು ಅಥವಾ ಅಪರಿಚಿತ ವ್ಯಕ್ತಿಯ ಸಾವು ಅಂತ ಆದಾಗ ಯಾವ ಗ್ರಾಮ ಪಂಚಾಯಿತಿಯಲ್ಲಿ, ಅಂದರೆ ಪೊಲೀಸ್ ಸ್ಟೇಷನಲ್ಲಿ ಯು ಡಿ ಆರ್ ಆದಮೇಲೆ ಯಾವ ಗ್ರಾಮ ಪಂಚಾಯಿತಿಯಲ್ಲಿ ಆಗಿರುತ್ತೋ ಅದೇ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲೇ ಆ ಶವವನ್ನು ಹೂಳಬೇಕು. ಪಕ್ಕದ ಗ್ರಾಮ ಪಂಚಾಯಿತಿಗೆ ಹೋಗಿ ಹೂಳಕ್ಕಾಗಲ್ಲ. ಬೆಳ್ತಂಗಡಿಲಿ ತಗೊಂಡೋಗ್ಬಿಟ್ಟಿದ್ದೀವಿ, ಪೋಸ್ಟ್ ಮಾರ್ಟಮ್ ಮಾಡಿ ಇಲ್ಲೇ ಪಕ್ಕದಲ್ಲೆಲ್ಲಾದರೂ ಹೂಳ್ಬಿಡೋಣ ಅಂದ್ರೆ ಆಗಲ್ಲ. ಯಾಕಂದರೆ ಆ ಗ್ರಾಮ ಪಂಚಾಯಿತಿಯಲ್ಲಿ ಸಾವಾದಾಗ ಆ ಗ್ರಾಮ ಪಂಚಾಯಿತಿಯವರೇ ಅದರ ಬಗ್ಗೆ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸ್ತಾರೆ, ಅದರ ಬಗ್ಗೆ ಏನೇನು ಮಾಹಿತಿ ಕೊಡಬೇಕು ಕೊಟ್ಟಿರ್ತಾರೆ. ನಾಳೆ ದಿನ ಅವರಿಗೆ ಸಂಬಂಧಪಟ್ಟ ಆ ಶವಕ್ಕೆ ಸಂಬಂಧಪಟ್ಟ ಯಾವುದಾದ್ರೂ ವ್ಯಕ್ತಿಗಳು ಬಂದರೆ ಅದೇ ಗ್ರಾಮ ಪಂಚಾಯಿತಿಗೆ ಬಂದು ಕೇಳ್ತಾರೆ. ಆವಾಗ ಅವರು ಯು ಡಿ ಆರ್ ನಂಬರ್ ಆಧಾರದ ಮೇಲೆ ಆ ಶವ ಎಲ್ಲಿದೆ ಅನ್ನೋದನ್ನು ಪತ್ತೆ ಹಚ್ಚಿ ಅವರಿಗೆ ಶವದ ಅವಶೇಷಗಳನ್ನು ಕೊಡಲು ಸಹಾಯವಾಗುತ್ತೆ ಅನ್ನುವ ಕಾರಣಕ್ಕೆ ಕೊಡ್ತಾರೆ. ಹಾಗಾಗಿ ಹದಿನಾಲ್ಕು ಕಿಲೋಮೀಟ್ರಲ್ಲ, ಇಪ್ಪತ್ತೆಂಟು ಕಿಲೋಮೀಟ್ರ್ ಆದರೂ ವಾಪಸ್ ತಗೊಂಬಂದು ಅಲ್ಲೇ ಉಳಬೇಕು. ಈಗ ಶವ ಸಿಕ್ಕಿಬಿಟ್ಟಿದೆ, ನಿಮ್ಮ ತೋಟದ ಹತ್ರ ಎಲ್ಲೋ ಪೋಸ್ಟ್ಪೋನ್ ಆಯಿತು, ನಿಮ್ಮ ತೋಟದಲ್ಲಿ ಹೆಣ ಉಣ್ಬಿಡೋಕ್ಕಾಗುತ್ತಾ? ಹಂಗಾಗಲ್ರಿ. ತಿಳಿದವರು, ಸಸ್ಪೆಂಡ್ ಆಗಿದ್ದರೂ ಸಹಿತ ಒಬ್ಬ ಅಧಿಕಾರಿ ಆಗಿದ್ದವರು. ನಾನು ನಿಮ್ಮ ಮೇಲೆ ಯಾವತ್ತು ಪರ್ಸ್ನಲ್ ಅಟ್ಯಾಕ್ಸ್ ನಮ್ಗೆ ಬೇಡ, ಬಟ್ ನೀವು ಜನರಿಗೆ ತುಂಬ ತಪ್ಪು ಮಾಹಿತಿಯನ್ನು ಕೊಡ್ತೀರಿ, ಜನ ನಂಬ್ತಾರೆ ಅನ್ನುವ ಕಾರಣಕ್ಕೆ ತಪ್ಪು ತಪ್ಪು ತುಂಬ ಹೇಳ್ತೀರಿ. ದಯವಿಟ್ಟು ಇದನ್ನು ಮಾಡಬೇಡಿ. ನಾನು ಹೇಳ್ತಾ ಇರೋದು, ನಾವು ನಂಬಬೇಕಾಗಿರುವುದು ಯಾರನ್ನು? ಎಸ್ ಐ ಟಿ ಅಧಿಕಾರಿಗಳನ್ನು, ಎಫ್ ಎಸ್ ಎಲ್ ಎಕ್ಸ್ಪರ್ಟ್ಗಳನ್ನು. ರೀ, ಮಳೆ ಬರ್ತಿದೆ ರೀ, ಪಾಪ ಮೇಡಮ್ ಎ ಸಿ ಅವರು ಒದ್ದಾಡ್ತಾರೆ. ಎ ಸಿ ರೂಮಲ್ಲಿ ಕೂತಿದ್ದವರು ಇವತ್ತಲ್ಲಿ ಮಳೆಯಲ್ಲಿ ಪಾಪ ಆ ಕಾಡಲ್ಲಿ ಒದ್ದಾಡ್ತಾ ಇದ್ದಾರೆ. ಬಿಡ್ರಿ ಅವ್ರಿಗೆ ಅವ್ರ ಕೆಲಸ ಮಾಡಲಿಕ್ಕೆ, ಬಿಡ್ರಿ ಅವ್ರಿಗೆ ಅವ್ರ ಕೆಲಸ ಮಾಡಲಿಕ್ಕೆ. ಅಷ್ಟರಲ್ಲೇ ಸಂಭ್ರಮ, ಅಷ್ಟರಲ್ಲೇ ಸಂಭ್ರಮಾಚ. ನಿನ್ನೆ ಅವ್ನು ಯಾರೋ ಹೇಳ್ತಾನೆ, ಏ ಏರ್ಪೋರ್ಟ್ಗಳ ಹತ್ರ ಕಾವಲು ಕಾಯಿರಿ, ಇವರೆಲ್ಲ ದೇಶ ಬಿಟ್ಟು ಓಡೋಗ್ಬಿಡ್ತಾರೆ ಅಂತ. ಅಯ್ಯೋ ದೇವ, ಇನ್ನೂರ ಅರವತ್ತೇಳು ಬಾಡಿಗಳನ್ನು ಅದೇ ಜಾಗದಲ್ಲಿ, ಸುತ್ತಮುತ್ತಲ ಜಾಗದಲ್ಲಿ ಹೂಳಲಾಗಿದೆ. ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು ವಿಷಯ ಹೇಳ್ತೀನಿ ಕೇಳಿ, ಮತ್ತೆ ಮತ್ತೆ ಹೇಳ್ತೀನಿ. ಕೊಲೆ ಮಾಡುವ ಯಾರೂ ಸಹಿತ ಯಾವ ದೇಹವನ್ನು ಹೂಳುವುದಿಲ್ಲ. ಸುಟ್ಟು ಬಿಡ್ತಾರ್ರೀ, ಸುಟ್ಟು ಬಿಡ್ತಾರೆ. ನೈನ್ಟೀನ್ ನೈಂಟಿ ಏಯ್ಟಲ್ಲೇ ಅಲ್ಲಿ ಬಾಡಿ ಬರ್ನಿಂಗ್ ಮಿಷಿನನ್ನು Dharmasthala ದವ್ರು ಕೊಡಿಸಿದ್ರು. ಅವ್ರದ್ದೇ ಮಿಷಿನ್ ಇರ್ಬೇಕಾದ್ರೆ ತೊಗೊಂಡೋಗ್ಬಿಟ್ಟು ಆ ಮಿಷಿನ್ಗೆ ಹಾಕ್ಬಿಟ್ಟು ಸುಟ್ಬಿಡ್ರಿ ಅಂತ ಹೇಳೋಕ್ಕಾಗ್ತಿರ್ಲಿಲ್ವ ಅವ್ರಿಗೆ? ಯಾಕ್ರಿ ಉಳಿಸ್ತಾರೆ?
ಅಲ್ಲ, ನಾನು ವರ್ಡಿಕ್ಟ್ ಕೊಡಲ್ಲ ಇವತ್ತು, ಬಟ್ ಲಾಜಿಕಲಿ ಒಂದು ಕಾಮನ್ ಸೆನ್ಸ್ ಇಟ್ಕೊಂಡು ಒಂದ್ಸಲಿ ಯೋಚನೆ ಮಾಡಿರಿ, ಹೌದಲ್ವಾ, ಹಿಂಗೂ ಒಂದು ಥಾಟ್ ಇದೆ ಅಂತ. ಶವ ಹೂಳಿದ ಜಾಗದಲ್ಲಿ ಶವ ಶವದ ಅಸ್ಥಿಪಂಜರವೇ ಸಿಗೋದು ರೀ, ಮುತ್ತು ರತ್ನಗಳು ಸಿಗಲ್ಲ ಅಲ್ಲಿ. ಗೊತ್ತಿಲ್ಲ, ಅರ್ಥ ಮಾಡಿಸುವ ಪ್ರಯತ್ನವನ್ನು ಸತತವಾಗಿ ಮಾಡ್ತಾ ಇರ್ತೀನಿ, ಸತತವಾಗಿ ಮಾಡ್ತಾ ಇರ್ತೀನಿ. ಐವತ್ತೈದು ವರ್ಷ ಒಬ್ಬ ವ್ಯಕ್ತಿ ಸಮಾಜದ ಒಳಿತಿಗೋಸ್ಕರ ತನ್ನ ಜೀವನವನ್ನು ಮುಡಿಪಾಗಿಟ್ಟು ಎಷ್ಟೋ ಜನ ಹೆಣ್ಣು ಮಕ್ಕಳ ಮದುವೆ ಮಾಡಿಸಿ, ಎಷ್ಟೋ ಜನರಿಗೆ ಇವತ್ತಿಗೂ ಅನ್ನದಾಸೋಹ ಮಾಡಿ, ಎಷ್ಟೋ ಜನರಿಗೆ ಇವತ್ತಿಗೂ ವಿದ್ಯೆ ಕೊಡಿಸಿ, ಎಷ್ಟೋ ಜನರ ಬದುಕಿನಲ್ಲಿ ಬಾಳು ಬಂಗಾರವಾಗಿಸಿ, ಸಂಘದ ಸಾಲದಿಂದ ಎಷ್ಟೋ ಜನರನ್ನ ಡಾಕ್ಟರ್ ಮಾಡಿ, ಸಂಘದ ಸಾಲದಿಂದ ಎಷ್ಟೋ ಜನ ಹೆಣ್ಣು ಮಕ್ಕಳ ಮದುವೆ ಮಾಡಿಸಿದಂತಹ ಒಂದು ಸಣ್ಣ ಬಡ್ಡಿ ತಗೊಳ್ಳದೇನೆ ಕೊಡಲಿಕ್ಕೆ ಪುಕ್ಷಟೆ ಅಂತಂದರೆ ಕ್ಯೂ ಅಲ್ಲಿ ನಿಂತ್ಬಿಡ್ತಾರೆ ರೀ, ಬಡ್ಡಿ ಇಲ್ಲದೆ ಬಂದರೆ. ನಡಿಬೇಕು, ಅಲ್ಲೂ ಬ್ಯಾಂಕ್ ಸ್ಟಾಫ್ ಇದ್ದಾರೆ, ಅಲ್ಲೂ ಸಾಕಷ್ಟು ಜನಕ್ಕೆ ಸಂಬಳ ಕೊಡಬೇಕು. ಅದೆಲ್ಲ ಆಗಕ್ಕೆ ಒಂದು ಸಣ್ಣ ಬಡ್ಡಿಯಲ್ಲಿ ಎಷ್ಟೋ ಜನರ ಬದುಕನ್ನು ಸರಿಪಡಿಸಿದ ಒಬ್ಬ ಮನುಷ್ಯನಿಗೆ ಐವತ್ತೈದು ವರ್ಷ ಈ ಜ ಈ ಜನರಿಗೋಸ್ಕರ ದುಡಿದ ಒಬ್ಬ ವ್ಯಕ್ತಿ, ಎಪ್ಪತ್ತಾರು ಎಪ್ಪತ್ತೇಳು ವರ್ಷದ ವ್ಯಕ್ತಿಯನ್ನು ಈ ಸಮಯದಲ್ಲಿ ನೀವು ಒಂದು ಕೆಟ್ಟ ಹೆಸರನ್ನ ಟೊಂಕ ಕಟ್ಟಿ ಹಾಂ ಅವರನ್ನು ಈ ವಯಸ್ಸಲ್ಲಿ ಹಂಗೆ ಕುಗ್ಗಿಸ್ತೀರಲ್ಲ, ಹೊಟ್ಟೆ ಉರಿ ಅಲ್ವೇನ್ರಿ, ಹೊಟ್ಟೆ ಉರಿ ಅಲ್ವೇನ್ರಿ? ನಿನ್ನೆ ಆಂಧ್ರದ ಒಂದು ನ್ಯೂಸ್ ಚಾನಲಲ್ಲಿ ನಾನು ಲೈವ್ ಕೂತಿದ್ದೆ ಮುಕ್ಕಾಲು ಗಂಟೆ.
ఓకే, Dharmasthala ఒక ఒక ప్లేస్. వారు ఏం చెప్తారు, జైన్ కమ్యూనిటీ హ్యాండిల్ చేస్తుంది, అది హిందూ టెంపుల్. ఇది పూర్వం ఉంది, ఇది ఈ- ఈ- ఈ రోజు నుంచి కాదు.
ಆಂಧ್ರದ ನ್ಯೂಸ್ ಚಾನಲ್ಗಳಲ್ಲಿ ಹೆಂಗಾಗಿದೆ ಅಂತಂದರೆ, Dharmasthala ಕ್ಕೆ ಹೋಗಬೇಡಿ ಹೆಣ್ಣು ಮಕ್ಕಳು, ಹೋದರೆ ಜೀವಂತವಾಗಿ ವಾಪಸ್ ಬರಲ್ಲ ಅನ್ನೋ ಥರ ಬ್ರೇಕಿಂಗ್ ನ್ಯೂಸ್ಗಳನ್ನ ಹೊಡಿತಾ ಇದ್ದಾರೆ ಅಲ್ಲಿ. ಅಂದರೆ ಹೆಂಗೆ ಬಿಂಬಿಸ್ಬಿಟ್ಟಿದ್ದಾರೆ ಅಂತಂದರೆ, ಅಲ್ ಜಜೀರಾದಲ್ಲಿ ಬರುತ್ತೀರಿ ಈ ನ್ಯೂಸು. ಯೋಚನೆ ಮಾಡಿ, ಇವರ ವ್ಯಾಪ್ತಿ ಎಷ್ಟು ದೊಡ್ಡದಿರಬೇಕು. ನೀವು ಹೇಳ್ತೀರಿ Dharmasthala ದ ಹೆಸರು ಕೆಡ್ಸೋಕ್ಕೆ ಇವ್ರು ಏನು ಮಾಡ್ತಾ ಇಲ್ಲ, ನ್ಯಾಯ ಕೇಳ್ತಾ ಇದ್ದಾರೆ. ನ್ಯಾಯ ಕೇಳುವವರು ಅವರ ಅವರ ಬಳಿ ಇದ್ದ ಸಾಕ್ಷಿಯನ್ನು ಯಾಕೆ ಕೊಟ್ಟಿಲ್ಲ ಅಂತ ನೀವು ಯಾಕೆ ಯಾವತ್ತೂ ಪ್ರಶ್ನೆ ಮಾಡಲಿಲ್ಲ? ನಿಮ್ಮ ಹತ್ರ ಸಾಕ್ಷಿ ಇದೆ ಅಂತ ಹೇಳಿದ್ರಲ್ಲ, ಯಾಕ್ರಿ ನೀವು ಜನರಿಗೆ ತೋರಿಸ್ಲಿಲ್ಲ ಅಂತ ಯಾಕೆ ಹೇಳಿಲ್ಲ? ಒಂದು ಗಂಟೆಲಿ ಕೊಡ್ತೀನಿ, ಹತ್ತು ನಿಮಿಷದಲ್ಲಿ ಕೊಡ್ತೀನಿ, ನಾಳೆ ಬಿಟ್ಟೆ, ಇನ್ನೇನು ಬಿಡ್ತಾ ಇದ್ದೀನಿ ಅಂದವರು ಯಾಕೆ ಕೇಳಲಿಲ್ಲ? ಕೇಳಲಿಲ್ಲ ಜನಗಳೇ, ನಿಮ್ಮದೇ ತಪ್ಪು. ಇವತ್ತು ನೀವು ಮಬ್ಬಾಗಿದ್ದೀರಲ್ಲ, ಅದು ನೀವು ಕೇಳದಿರುವ ತಪ್ಪಿನಿಂದಾಗಿರುವ ಮಬ್ಬದು. ಇದರ ಕೆಳಗೂ ಕಮೆಂಟ್ ಮಾಡಿ, ನನಗೇನು ಬೇಜಾರಿಲ್ಲ. ಇದ್ರ ಕೆಳಗೂ ನಿಂದಿಸಿ, ನನಗೇನು ಪರವಾಗಿಲ್ಲ. ಇದ್ರ ಕೆಳಗೂ ನಾನು ಪರ್ಸ್ನಲ್ ಅಟ್ಯಾಕ್ ಮಾಡಿ, ನನಗೇನು ಬೇಜಾರಿಲ್ಲ. ಬಟ್ ನಾನು ಸತ್ಯದ ಪರ ಇದ್ದೀನಿ. ನಾನು ಇರೋದನ್ನು ಮಾತ್ರ ಮಾತಾಡ್ತಾ ಇದ್ದೀನಿ, ಇಲ್ಲದೆ ಇರೋದನ್ನು ಮಾತಾಡ್ತಾ ಇಲ್ಲ. ನಿಮ್ಮನ್ನು ನಂಬಿಸಿದ್ದಾರೆ, ನೀವು ನಂಬಿದ್ದೀರಿ. ನಾನು ನಿಮಗೆ ಅರ್ಥ ಮಾಡಿಸ್ತಾ ಇದ್ದೀನಿ. ಅರ್ಥ ಮಾಡ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಬಹಳ ದೊಡ್ಡ ಜ್ಞಾನ ಬೇಡ, ಸ್ವಲ್ಪ ಸಣ್ಣ ಲಾಜಿಕ್ಕು, ಅಷ್ಟೇ ಸಣ್ಣ ಕಾಮನ್ ಸೆನ್ಸ್ ಇದ್ದರೆ ಸಾಕು. ಎಸ್, ಕೀರ್ತಿ ಮಾತಾಡ್ತಾ ಇರೋದ್ರಲ್ಲಿ ಅರ್ಥ ಇದೆ ಅಂತ ಗೊತ್ತಾಗುತ್ತೆ. ಹೇಳಿದ ಸುಳ್ಳುಗಳಿಗೆ ಸಾಕ್ಷಿ ಕೇಳ್ತಿದ್ದೀವಷ್ಟೇ, Soujanya ಗೆ ನ್ಯಾಯ ಕೇಳ್ತಿದ್ದೀವಷ್ಟೇ. ಅದನ್ನು ಹೊರತುಪಡಿಸಿದ್ರೆ ನಮಗೆ ಬೇರೆ ಏನು ಬೇಡ. ನಮಸ್ಕಾರ.